ಲೋ, ಯಾಕೋ ನೀನ್ ತಪ್ಕೊಂಡ್ರೆ ಹೊಟ್ಟೆನೆ ಅಡ್ಡ ಬತ್ತೈತೆ ಕಲ. ಯಾಕೋ ಸರಿಯಾಗಿ ಮೂಡೆ ಬರ್ತಾ ಇಲ್ಲ. ನಿನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಂದೊಂದ್ ಕಂಡೀಷನು.
ಕಂಡೀಷನ್?
ಹಾ.
ಅದೇನು ಹೇಳಿಸಿಲ್ಲ.
ಹಾ.
ಒಂದ್ ನಿಮಿಷ ಬಿಡಿಸ್ಬಿಡ್ತೀನಿ.
ಕಂಡೀಷನ್ ಒಂದು ಬಿಡಿಸೋನ್ನ.
ಶೀಲಾ, ಸೀರೆ ಬೇಕೆ ಅಥವಾ ಒಡವೆ ಬೇಕೆ ಹೇಳು, ಹಾಗೆ ಕೊಡಿಸ್ಬಿಡ್ತೀನಿ ನಿಂಗೆ. ಇಲ್ಲ ಅಥವಾ ನನ್ನ ಪ್ರಾಣ ಬೇಕಾದ್ರೆ ಹೇಳು.
ಈಗ್ಲೇ ಆಗ್ಲೋ ಹೋಗಂಗಿದ್ಯ ಅನ್ಕೊಂಡು ಪ್ರಾಣ ಬೇರೆ ಕೊಡ್ತಾರಂತೀವ. ಪ್ರಾಣ ಏನ್ ಬೇಕಾಗಿಲ್ಲ. ನಾನೊಂದ್ ಸಣ್ಣ ಒಗಟು ಹೇಳ್ತೀನಿ, ಆ ಒಗಟಿಗೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದುವೆ ಆಗ್ತೀನಿ.
ಹುಟ್ಟ ಚಿನ್ನ, ಹೇಳು ಚಿನ್ನ, ಹೇಳು ಚಿನ್ನ.
ಹಾ. ಹೇಳ, ಸರಿಯಾಗಿ ಕೇಳಿಸ್ಕೋ. ನಾಲ್ಕು ಕಾಲಿದೆ ಹಸು ಅಲ್ಲ, ಒಂದು ಬಾಲ ಇದೆ ನಾಯಿ ಅಲ್ಲ, ಮರದಿಂದ ಮರಕ್ಕೆ ಹಾರುತ್ತೆ ಕೋತಿ ಅಲ್ಲ, ಮೂರ್ ನಾಮ ಇದೆ ದಾಸಯ್ಯ ಅಲ್ಲ, ಎರಡು ಕಣ್ಣುಂಟು ಬೆಕ್ಕಲ್ಲ, ಒಂದು ಬಾಯುಂಟು ಮೇಕೆ ಅಲ್ಲ. ಹಾಗಾದ್ರೆ ನಾನ್ ಯಾರು?
ಕಷ್ಟ ಕಷ್ಟ ಇದು.
ಏನೋ ಒಂದ್ ನಿಮಿಷದಲ್ಲಿ ಬಿಡ್ಸಾಕ್ತೀನಿ ಅಂದಲ್ಲ, ಬಿಡ್ಸು. ಏ ಅಲ್ಲೇ ನಿಂತ್ಕೊ ಬಿಡ್ಸು, ಅದೇ ಕಿಲ್ ಬರ್ಬೇಕಾ? ಅಲ್ಲೇ ನಿಂತ್ಕೊ ಬಿಡ್ಸು, ಹಿಂದಿಂದಕ್ಕೆ ಬರ್ಬೇಡ, ಹಿಂದಕ್ ಬರೋ ನಾನ್ ನಂಬಲ್ಲ.
ಆಯ್ತು ಶೀಲಾ.
ಏ ನಾನು ಹೇಳಿದ ಉತ್ತರ ಹೇಳು ಬಾ ಇಲ್ಲಿ. ಏನೋ ಒಂದ್ ನಿಮಿಷದಲ್ಲಿ ಬಿಡ್ಸಾಕ್ತೀನಿ ಅಂದಲ್ಲ,
ಒಟ್ಟು ಹೇಳು ಚಿನ್ನ. ಆಯ್ತು, ಬಿಡಿಸ್ತೀನಿ.
ಹೇಳಿದ್ನಲ್ಲ ಒಟ್ಟಿಗೆ ಉತ್ತರ ಹೇಳು.
ಉತ್ತರ ಹೇಳ್ತೀನಿ ಚಿನ್ನ.
ನೋಡು, ನಿನಗೆ 8 ದಿನ ಟೈಮ್ ಕೊಡ್ತೀನಿ. 8 ದಿನದೊಳಗೆ ನೀನ್ ಇದಕ್ಕೆ ಉತ್ತರ ಹೇಳಿದ್ರೆ ಮಾತ್ರ ನಾನ್ ನಿನ್ನ ಮದ್ವೆ ಆಗೋದು. ಇದೇ ಗುಂಡಣ್ಣ ಬಿತ್ಕೊಬಿಟ್ಟ ಹಿಂಗೆ.
ಸರಿ ಚಿನ್ನ, 8 ದಿನದೊಳಗೆ ಈ ಹೋಗ್ತಾ ಹೇಳಿ ನಿನ್ ಮದುವೆ ಆಗ್ಲಿಲ್ಲ ಅಂದ್ರೆ ನನ್ನ ಹೆಸರು
ಪಶುಪತಿನೇ ಅಲ್ಲ.
ಕರೆಕ್ಟಾಗಿ ಹೇಳ್ದೆ.
ಸರಿ ಆಯ್ತು, ಓ ಬಾ. ಅಯ್ಯೋ ಭಗವಂತ,
ಆಹ ಬಿಂಕದ ಸಿಂಗಾರಿ ಮೈಡಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂದ ಚಂದ ಮಕರಂದ. ಆಹ ಬಿಂಕದ ಸಿಂಗಾರಿ ಮೈಡಂಕಿನ ವೈಯಾರಿ.
ಅದ್ಯಾಕೆ ತೊಡೆಗಳು ಹಿಂಗ ಅಳ್ಳಾಡ್ತವೆ?
ಅಲ್ಲ ಅಷ್ಟೇ.
ಏನ್ ಸಾಬೂನು ಇಲ್ಲಿದ್ಬಿಟ್ಟೆ?
ಬನ್ನಿ, ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ.
ಏನ್ ಚಿನ್ನ, ನನ್ನೇ ಹುಡುಕ್ತಿದ್ಯಾ?
ಹಾ ಹಾ,
ಅದೇನು ಹೇಳ್ಬೇಕು ಚಿನ್ನ, ಏನ್ ಕೇಳು. ನಾನ್ ನಿನ್ ಏನು ಕೇಳಿದ್ರೆ ನಾನ್ ನಿನ್ ಸೇವೆಗೆ ಬರ್ತೀನಲ್ಲ ಚಿನ್ನ.
ನಿಮ್ಮನ್ನ ಹುಡಿಕೊಂಡು ನಿಮ್ಮ ಅಂಗಡಿ ಹತ್ರ ಹೋಗಿದ್ದೆ, ಅಲ್ಲಿ ನೀವ್ ಇರ್ಲೇ ಇರ್ಲಿಲ್ಲ.
ನಮ್ಮ ಅಂಗಡಿ ಹತ್ರ ಹೋಗಿದ್ಯಾ?
ಆ
ಅಯ್ಯಯ್ಯೋ, ನನ್ನ ಅಂಗಡಿ ಹತ್ರ ಹೋಗಿದ್ಯಾ?
ಆ
ಅದೇನು ಹೇಳು ಚಿನ್ನ, ನಾನೇ ನಿನ್ ಸೇವೆಗೆ ಬರ್ತೀನಲ್ಲ ಚಿನ್ನ.
ಅದೇ ನೀವ್ ಅಲ್ಲಿ ಇರ್ಲೇ ಇರ್ಲಿಲ್ವಲ್ಲ,
ನಾನು ನಿನ್ನನ್ನೇ ಹುಡುಕ್ತಾ ಇದ್ದೆ.
ಯಾಕಪ್ಪ?
ಆಯ್ತು, ಈಗ ಆಯ್ತೆ.
ಏ ನಿನಗ್ ಬರೀ ನಾನು ಇತ್ಲು ಸಂದಿಲೆ ಕಾಣ್ತೀನ, ಇನ್ನೆಲ್ಲೂ ಕಾಣಲ್ವಾ? ಏನು ಹುಡುಕ್ತಾ ಇದ್ದೆ ನನ್ನ?
ಅಲ್ಲ ಚಿನ್ನ, ಅವತ್ ಮುಖ ತೋರು ಹೋದವಳು ಇವತ್ತು ಕಾಣಿಸ್ಕೊತಾ ಇದೀಯ. ಎಲ್ಲಿ ನೋಡ್ರು ನಿಂದೇ ಜ್ಞಾನ. ಅಂಗಡಿಗೆ ಸಾಮಾನು ಕೊಡ್ತಾ ಇರ್ಲಿ ನಿಂದೇ ಜ್ಞಾನ, ಈಸ್ಕೊತಾ ಇರ್ಲಿ ನಿಂದೇ ಜ್ಞಾನ,
ಕೈ ಸರಿಯಾಗಿ ತೋರ್ಸು, ಮಕ್ಳಿದಾವಿಲ್ಲ ಮಕ್ಳು ಮರಿಗಳು, ಹಂಗ್ ತೋರ್ಸು.
ಕೊಟ್ ಎಲ್ಲ ನಿಂದೇ ಜ್ಞಾನ.
ಹ್ಮ್
ಶೀಲಾ, ಏನೇ ಆಲಿ ನಾನು ನಿನ್ನ ಮದುವೆ ಆಗ್ಲೇ ಆಗ್ಬೇಕು ಅಂತ ತೀರ್ಮಾನ ಮಾಡ್ಬಿಡ್ತೀನಿ. ನೀ ಏನ್ ಹೇಳ್ತೀಯ ಚಿನ್ನ?
ಏನಿಲ್ಲ, ನನಗೂ ನಿನ್ನ ಆಗ್ಬೇಕು ಅಂತಾನೆ ಆಸೆ.
ಆ ನನ್ನ ಮದುವೆ ಆಯ್ತೀಯಾ?
ಹ್ಞೂ ಹ್ಞೂ, ಆದ್ರೆ ಫಸ್ಟ್ ನೈಟ್ ಅಲ್ಲಿ ಅಲ್ಲಿಲ್ದರ ಬಾಯಿಗೆ ಹೆಂಗ್ ಮುತ್ಕೊಡೋದು ಅಂತ. ನಾನ್ ನಿನ್ನ ಮದ್ವೆ ಆಗ್ತೀನಿ, ಆದ್ರೆ ಒಂದ್ ಕಂಡೀಷನ್.
ಕಂಡೀಷನ್ ಅದೇನು ಹೇಳು ಚಿನ್ನ?
ಆ
ನನ್ ಗದ್ದೆ ಬೇಕಾ, ನನ್ನ ಮನೆ ಬೇಕಾ, ಚಿನ್ನ ಬೇಕಾ, ಬಂಗಾರ ಬೇಕಾ? ಮೊನ್ನೆ ತಾನೇ ತಿಮ್ಮೈಸಿನ 20 ಪುಟ ಕೊಲ್ಲಿಗದ್ದೆ ಬರ್ದಲ್ಲ, ಅದು ಬೇಕಾ ಹೇಳು, ಎಲ್ಲ ಮಾಡಿಸ್ಕೊಟ್ಬಿಡ್ತೀನಿ ಅದನ್ನ.
ಅದೆಲ್ಲ ಏನು ಬೇಡ, ಅದೆಲ್ಲ ನೀನೇ ಮಡಿಕೋ. ಅದೆಲ್ಲ ನೀನೇ ಮಡಿಕೋ. ನಾನು ನಿನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ಒಂದ್ ಕಂಡೀಷನು. ನಾನೊಂದು ಒಗಟು ಹೇಳ್ತೀನಿ, ಆ ಒಗಟಿಗೆ ನೀನ್ ಉತ್ತರ ಹೇಳಿದ್ರೆ ಮಾತ್ರ ನಾನ್ ನಿನ್ನ ಮದ್ವೆ ಆಗೋದು.
ಒಳ್ಳೆ ಪೀಕಾಟಕ್ಕೆ ಬತ್ತಲ್ಲಪ್ಪ, ಅದೇನು ಹೇಳು ಹೇಳು.
ಎಲ್ಲ ಸರಿಯಾಗಿ ಕೇಳಿಸ್ಕೊ. ನಾಲ್ಕು ಕಾಲಿದೆ, ಹಸು ಅಲ್ಲ.
ಹಾ
ಒಂದು ಬಾಲ ಇದೆ, ನಾಯಿ ಅಲ್ಲ. ಮರದಿಂದ ಮರಕ್ ಹಾರುತ್ತೆ, ಕೋತಿ ಅಲ್ಲ.
ಹಾ ಹಾ
ಮೂರ್ ನಾಮ ಇದೆ, ದಾಸಯ್ಯ ಅಲ್ಲ. ಎರಡು ಕಣ್ಣುಂಟು ಬೆಕ್ಕಲ್ಲ, ಒಂದು ಬಾಯಿ ಉಂಟು ಮೇಕೆ ಅಲ್ಲ. ಹಾಗಾದ್ರೆ ನಾನ್ ಯಾರು?
ಶೀಲಾ, ನೀನು ನನ್ನ ಮದುವೆ ಆಗ್ಬೇಕು ಅಂತ ಮಾಡಿದ್ಯೋ, ಬ್ಯಾಡ ಅಂತ ಮಾಡಿದ್ಯೋ?
ಆ?
ಅಲ್ಲ ಚಿನ್ನ, ನಾಲ್ಗೆ ಇಲ್ದೆಲ್ಲ ಮೂಳೆ ಅಂತೆ, ಅದಕ್ಕೆ ಅದಿಲ್ಲ, ಇದಕ್ಕಿದಿಲ್ಲ, ಇದಕ್ಕೆ ಅದುಂಟು, ಇದಕ್ಕಿದುಂಟು, ಏನೆಲ್ಲ ಇದು?
ನನಗೆ ಅದೆಲ್ಲ ಗೊತ್ತಿಲ್ಲ. ನಿನಗೆ 8 ದಿನ ಟೈಮ್ ಕೊಡ್ತೀನಿ. 8 ದಿನದೊಳಗೆ ಇದಕ್ಕೆ ನೀನು ಉತ್ತರ ಹೇಳಿದ್ರೆ ಮಾತ್ರ ನಾನ್ ನಿನ್ನ ಮದ್ವೆ ಆಗೋದು. ಇಲ್ಲ ಅಂತಂದ್ರೆ ಕೆಂಪೈನುಂಡಿಲಿ ಯಾವ ಗಂಡೆಕ್ಳು ಖಾಲಿ ಇದಾರೋ ಅವ್ರ ಜೊತೆಲಿ ಎದ್ದು ಬಿಡ್ತೀನಿ ಅಷ್ಟೇನೆ.
ಹೆಂಗೆ?
8 ದಿನ.
ಏಯ್, ಜಾಸ್ತಿ ಬಿಕ್ಕಬೇಡ, ಹೊಂಟೋಗ್ಬಿಟ್ಟಿ 8 ದಿನದೊಳಗೇನೆ.
8 ದಿನ. 8 ದಿನದೊಳಗೆ ನಿನ್ನ ಹೋಗ್ತಾ ಬಿಡಿಸಿ ನಿನ್ನ ಮದುವೆ ಆನಿಲ್ಲ ಅಂದ್ರೆ ನನ್ನ ಹೆಸರು
ಚುರುಕ್ ಮತ್ತೀನಿ ಅಲ್ಲ.
8 ದಿನ ಕಾಯ್ತಾ ಇರು, ಇನ್ 8 ದಿನ.